ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತು ಆ್ಯಕ್ಚುಲಿ ನಿಮಗೇನಾದ್ರು ತುಂಬ ಹೆವಿ ಆಗಿರೋ ಅಥವಾ ಒಂದು ಎಮೋಷ್ನಲ್ ಆಗಿರೋ ಅಥವಾ ಯಾರಾದರೂ ಮಿಸ್ ಆಗಿರೋ ಥರ ಫೀಲಿಂಗ್ ಬಂದಿದ್ರೆ that's not your problem, ಓಕೆನಾ? Because ಇದೆಲ್ಲ ಯೂನಿವರ್ಸಲ್ ಎನರ್ಜಿ. ತುಂಬ ಜನಕ್ಕೆ ತುಂಬ ಹೆವಿ ಅನ್ನಿಸ್ತಿರುತ್ತೆ, ವಿತೌಟ್ ರೀಸನ್ಸ್ ಅಳು ಬರ್ತಾ ಇರುತ್ತೆ, ಏನೇನೋ ಫೀಲ್ ಮಾಡ್ತಾ ಇರ್ತೀರ. ಆ ಒಂದು ಫೀಲಿಂಗ್ಗೆ ನಿಮಗೆ ಹೆಸರು ಕೂಡ ಕೊಡೋಕ್ಕಾಗ್ತಾ ಇರಲ್ಲ. So it's a collective consciousness, ಓಕೆನಾ? ಇದೊಂದು ನಮ್ಮ ಕಲೆಕ್ಟಿವ್ ಕಾನ್ಷಿಯಸ್ನೆಸ್ ಏನಿದೆ ಸ್ವಲ್ಪ ಡೀಪಾಗಿ ಕ್ಲೆನ್ಸಿಂಗ್ ಮೋಡ್ನಲ್ಲಿದೆ ರೈಟ್ ನಾವು, because ಇದು ಡಿಸೆಂಬರ್ ಆಗಿರೋದ್ರಿಂದ ಒಂದು ಎಂಡಿಂಗ್ ಫೇಸ್ ಅಂತ ಬರ್ತಾ ಇರುತ್ತೆ. ಸೊ ಕಂಪ್ಲೀಟಾಗಿ ಒಂದು ಫುಲ್ ಸರ್ಕಲಲ್ಲೆಲ್ಲ ಆಗ್ತಾ ಇರೋದ್ರಿಂದ ಒಂದು ನಮ್ಮ ಒಂದು ಕಾನ್ಷಿಯಸ್ನೆಸ್ ಸ್ವಲ್ಪ ಡೀಪ್ ಕ್ಲೆನ್ಸಿಂಗಲ್ಲಿದೆ. ಸೊ ಓಕೆನಾ? ಇವಾಗೇನಾದ್ರು ನಿಮ್ಮ ಮನಸ್ಸಲ್ಲಿ ಹೆವಿನೆಸ್ ಇದ್ದರೆ, ಕನ್ಫ್ಯೂಷನ್ ಇದ್ದರೆ, ಅಥವಾ ಕೇಳ್ತಾ ಇದ್ರೆ ನಿಮಗೆ ನೀವು ಏನಕ್ಕೆ ಈ ಥರ ಆಗ್ತಾದೆ, ನಂಗೆ ಏನು ಮಾಡೋದಕ್ಕೆ ಮನ್ಸು ಬರ್ತಾ ಇಲ್ಲ, ನಂಗೆ ಎದ್ದೊಳೋದಕ್ಕೆ ಮನ್ಸು ಬರ್ತಾ ಇಲ್ಲ, ಅಥವಾ ನನ್ನ ಸಿಚುಯೇಷನ್ ನನಗೆ ಅರ್ಥ ಆಗ್ತಾ ಇಲ್ಲ, ಈ ಥರ ಏನಾದ್ರು ನಿಮಗೆ ಅನ್ನಿಸ್ತಾ ಇದ್ದರೆ this is your reading. ಈ ನಿಮ್ಮ ಒಂದು ಪ್ರಶ್ನೆಗಳಿಗೆ ನಿಮಗೆ ಇದು ಉತ್ತರ ಸಿಗೋ ಸಮಯ, ಓಕೆನಾ? ಆ್ಯಂಡ್ ಆಲ್ಸೋ ಇದೊಂದು ಒಂದು ಮೂನ್ ಎನರ್ಜಿಗೆ ಇದಾಗಿರುತ್ತೆ, because ಇದು ಎಮೋಷನ್ಸ್ ಆಗಿರೋದ್ರಿಂದ ನಾನು ಮೂನ್ ಎನರ್ಜಿ, ಮೂನ್ ಜೊತೆ ನಾನು ಕನೆಕ್ಟ್ ಆಗ್ತಾ ಇರ್ತೀನಿ, ಮೂನ್ ಎನರ್ಜಿ ಜೊತೆ ನಾನು ಕನೆಕ್ಟ್ ಆಗ್ತಾ ಇದ್ದೀನಿ. ಸೊ ಯಾ, ಈ ಒಂದು ಸ್ಪ್ರೆಡ್ ನಿಮಗೆ ಒಂದು ಕ್ಲಾರಿಟಿ ತೊಗೊಬರುತ್ತೆ, ನಿಮ್ಮನ್ನು ಒಂದು ಹೀಲಿಂಗ್ ತೊಗೊಬರುತ್ತೆ, ಅಥವಾ ಒಂದು ಡಿವೈನ್ ರಿಅಶ್ಯೂರೆನ್ಸ್ ತೊಗೊಬರುತ್ತೆ ಅಂತ ನಾನು ಹೋಪ್ ಮಾಡಿಕೊಂಡು ನಾನು ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ತುಂಬ ಜನ ಲೈಫಲ್ಲಿ ಸ್ಟಕ್ನೆಸ್ ಇದೆ, I can feel that. ಏನೋ ಮಾಡೋದಕ್ಕೆ ಮನ್ಸು ಬರ್ತಾ ಇರಲ್ಲ, ತುಂಬ ಹೆವಿನೆಸ್, ಅಳು ಬರ್ತಾ ಇರುತ್ತೆ, ವಿತೌಟ್ ರೀಸನ್ಸ್ ಏನೇನೋ ಆಗ್ತಾ ಇರುತ್ತೆ. So yeah, with clarification, I am gonna talk with clarification today. So ನಿಮ್ಮ ಒಂದು ಕರೆಂಟ್ ಎನರ್ಜಿ ಏನಿದೆ right now, what energy are you carrying right now, ನೀವು ಯಾವ ರೀತಿಯ ಒಂದು ಎನರ್ಜಿ ಕ್ಯಾರಿ ಮಾಡ್ತಾ ಇದ್ದೀರಾ right now? Okay, rejected. Guys, ನಾನು ಫುಲ್ ಸ್ಪ್ರೆಡ್ನ ನಾನು ಲೇಔಟ್ ಮಾಡ್ತೀನಿ, then clarify, ಓಕೆನಾ? ನಿಮ್ಮ ಲೈಫಲ್ಲಿ ಈ ಒಂದು ಫೇಸ್ ಏನಕ್ಕೆ ಬಂದಿದೆ? The hidden reason behind your struggle. Okay, thief, not bad. And what are they not seeing? What are you not seeing clearly? Blind spots, illusions, or self-deception. ಏನು ನೀವು ನೋಡ್ತಾ ಇಲ್ಲ ಕ್ಲಿಯರ್ ಆಗಿ? Not ಓಕೆ, ತುಂಬ ಹೆವಿ ಎನರ್ಜಿನೇ ನನಗಿಲ್ಲಿ ಕಾಣಿಸ್ತಾ ಇದೆ, to be honest. So message your soul needs to hear. ನಿಮ್ಮ ಒಂದು ಯಾವ ಮೆಸೇಜ್ ನಿಮ್ಮ ಸೋಲ್ ಈಗ ಕೇಳಿಸ್ಕೊಬೇಕು? Heart touching soft message from your higher self. Okay, ಸಿಕ್ಕಾಬಟ್ಟೆ ಲೈಕ್ ನಿಮ್ಮ ಸೋಲ್ಗೆ ತುಂಬ ಹೀಲಿಂಗ್ ನೆಸೆಸರಿ ಇದೆ. ಬಟ್ ಯೂನಿವರ್ಸ್ ನಂಗೆ ಒಂದು ಮೆಸೇಜ್ ಕೊಡಿ. Heart touching message from your higher self. Oh, <sighs> what you need to release? ನೀವು ಏನು ರಿಲೀಸ್ ಮಾಡಬೇಕು? Fears, attachment, habits. What you need to release? ತುಂಬ ಹೆವಿ ಇದೆ ಆ್ಯಕ್ಚುಲಿ ಇವತ್ತು. What you should embrace, what you should embrace, what you should embrace. Okay. So guidance from the universe, it's the direct divine advice. Okay. Near future shift, what change is coming? Change is coming very soon. Okay. Final blessing or outcome. What's the outcome or final blessing? Okay. <laughs> Wasting time. Okay, not bad. So, Queen Rising, overall energy. ನಿಮ್ಮ ಒಂದು ಕರೆಂಟ್ ಎನರ್ಜಿ ನೋಡೋದಾದರೆ ಇವಾಗ ನಿಮಗೆ ರಿಜೆಕ್ಟೆಡ್ ಫೀಲ್ ಆಗ್ತಿದೆ ಅಂತಂದರೆ ನಿಮ್ಮ ಒಂದು ಎಮೋಷ್ನಲ್ ಸ್ಟೇಟ್ ಏನಿದೆ, ನಿಮ್ಮ ಒಂದು ಎಮೋಷನ್ಸ್ಗೆ ಒಂದು ಗಾಯ ಆಗಿರೋ ಥರ, ಡಿಸ್ಕನೆಕ್ಟ್ ಆಗಿರೋ ಥರ, ಆ್ಯಂಡ್ ನಿಮ್ಮ ಒಂದು ಸೆಲ್ಫ್ ವರ್ತ್ನ ನೀವೇ ಕ್ವೆಶನ್ ಮಾಡ್ತಾ ಇದ್ದೀರಾ. ಓಕೆನಾ? ನೀವು ಒಂದು ಯಾವ ರೀತಿ ಎನರ್ಜಿ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತಂದರೆ ಲೈಕ್ you feel unwanted. ನಾನು ಯಾರಿಗೂ ಬೇಡ, ನನ್ನ ಅವಶ್ಯಕತೆ ಯಾರಿಗೂ ಇಲ್ಲ, ನನ್ನ ಪೇರೆಂಟ್ಸ್ಗೂ ಕೂಡ ನಾನು ಬೇಡವಾಗಿದ್ದೀನಿ, ನನ್ನ ಪರ್ಸನಿಗೆ ನಾನು ಬೇಡವಾಗಿದ್ದೀನಿ, ಅಥವಾ ನನ್ನನ್ನು ತುಂಬ ಓವರ್ಲುಕ್ ಮಾಡ್ತಾರೆ, ಕೇರ್ಲೆಸ್ ಮಾಡ್ತಾರೆ, ನನ್ನನ್ನು ಯಾವುದೋ ಒಂದು ಮೂಲೆಗೆ ತಳ್ಳಿಬಿಟ್ಟಿದ್ದಾರೆ, ನಾನು ಇದ್ದೀನಿ ಅನ್ನೋ ಒಂದು ಮ್ಯಾಟ್ರ್ ಯಾರೂ ಕೂಡ ಇಲ್ಲಿ ಇದು ಮಾಡ್ತಾ ಇಲ್ಲ. ಸೊ ಅದು ರೊಮ್ಯಾಂಟಿಕಲಿ ಆಗಿರಲಿ, ಅಥವಾ ಒಂದು ಸೋಷಿಯಲಿ ಆಗಿರಲಿ, ಸ್ಪಿರಿಚುವಲಿ ಆಗಿರಲಿ, ಅಥವಾ ನಿಮ್ಮ ಒಂದು ಪ್ರೊಫೆಷನಲ್ ಕೂಡ ಇದು ನಿಮಗೆ ಫೀಲ್ ಆಗ್ತಿದೆ. ಯಾವುದೋ ಒಂದು ನಾನು ಮೂಲೆ ಗುಂಪಿಗೆ ಸೇರ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಯಾರೂ ಪ್ರಯಾರಿಟಿ ಕೊಡ್ತಾ ಇಲ್ಲ, ನನ್ನನ್ನು ಯಾರೋ ಒಂದು ಮ್ಯಾಟರಾಗಿ ನನ್ನನ್ನು ನೋಡ್ತಾ ಇಲ್ಲ, ಇದು ರೀಸೆಂಟಾಗಿ ಅಂತಲ್ಲ, ಬಟ್ ಇದೊಂದು ಸ್ವಲ್ಪ ನಿಮಗೆ ಸ್ವಲ್ಪ ಟೈಮಿಂದ ಇದು ಅನ್ನಿಸ್ತಾ ಇದೆ, ಓಕೆನಾ? ನಿಮ್ಮದು ಎಮೋಷ್ನಲಿ ಎಕ್ಸ್ಪೋಸ್ ಆಗಿರೋ ಥರ ಅನ್ನಿಸ್ತದೆ. ಒಂದು ಬೇರೆಯವರು ಏನೇ ಒಂದು ಆ್ಯಕ್ಷನ್ ಇದ್ರೂ ಅದು ನೀವು ತುಂಬ ಸೆನ್ಸಿಟಿವ್ ಆಗಿದ್ದೀರ, ಓಕೆನಾ? ಇದು ನಿಮಗೆ ಅನ್ನಿಸ್ತಾ ಇರೋದು, ಇದು ನಿಜವಾಗ್ಲೂ ಇದು ನಡೀತಿದೆ ಅಂತ ಹೇಳಲ್ಲ, ಬಟ್ ಇದು ನಿಮಗೆ ಅನ್ನಿಸ್ತಿರೋ ಫೀಲಿಂಗ್, ಒಂದು ರಿಜೆಕ್ಟೆಡ್ ಫೀಲಿಂಗ್, ನಾನು ಬೇಡವಾಗಿದ್ದೀನಿ ಅನ್ನೋ ಫೀಲಿಂಗ್. ನಿಮ್ಗೆ ಅದೊಂದು ತುಂಬ ಪೇಯ್ನ್ ಇದೆ, ಓಕೆನಾ? So let's clarify this card. Rejected ಯಾಕಿದೆ ಇಲ್ಲಿ ಇವರ ಒಂದು ಎನರ್ಜಿಲಿ? Please be specific. Okay, the four. See, ನಿಮಗೇನು ಅನ್ನಿಸುತ್ತೆ ಅಂತಂದರೆ ಪ್ರತಿಯೊಬ್ಬರೂ ಕೂಡ ನಾನು ಇಲ್ದಲೆ ತುಂಬ ಚೆನ್ನಾಗಿದ್ದಾರೆ, ಎಲ್ಲರಿಗೂ ನನ್ನ ಅವಶ್ಯಕತೆ ಇಲ್ಲ, ನಾನು ಒಬ್ಬಂಟಿ, ನಾನು ಯಾರಿಗೂ ಬೇಡ, ನಾನು ಇಲ್ದಲೇ ಇದ್ದರೂ ಎಲ್ಲರ ಜೀವನ ಕಂಪ್ಲೀಟ್ ಆಗಿರುತ್ತೆ. ಸ್ಪೆಷಲಿ ನನಗಿದು ಯಾವ ರೀತಿ ಬರಸ್ತಿದೆ ಅಂತಂದರೆ, ನಿಮ್ಮ ಒಂದು ಫ್ಯಾಮಿಲಿ ಅಂತ ತೊಗೊಂಡಾಗ, ನಿಮ್ಮ ಪರ್ಸನ್ ಅಂತ ಹೇಳಲ್ಲ, ಅದು ನೀವು ಪರ್ಸನ್ ಅಂತ ಆದರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ಬೋದು if you are married. But general ಆಗಿ ನಾನು ಹೇಳೋದಾದರೆ ನಿಮ್ಮ ಫ್ಯಾಮಿಲಿಯಿಂದ ಸ್ಪೆಷಲಿ ನಿಮ್ಗೆ ಅದು ತುಂಬ ಹರ್ಟ್ ಆಗ್ತಿದೆ. ನಾನು ಯಾರಿಗೂ ಬೇಡ, ನಾನು ಇಲ್ದಲೇ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ನನ್ನ ಅವಶ್ಯಕತೆ ಯಾರಿಗೂ ಕೂಡ ಇಲ್ಲ, ನಾನು ಏನಕ್ಕಿರಬೇಕು, ನನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅಕಸ್ಮಾತ್ ನನ್ನ ಏನಕ್ಕೊಂದು ಕರೆದ್ರು ಇನ್ವಾಲ್ವ್ ಮಾಡಿಕೊಟ್ರು ಕೂಡ ನನ್ನನ್ನು ಸಿಕ್ಕಾಪಟ್ಟೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ನಿಮಗಿಲ್ಲಿ ತುಂಬ ಅನ್ನಿಸ್ತಾ ಇದೆ. So that is your energy. ಒಂದು ತುಂಬ ನಿಮ್ಮ ಮನಸ್ಸಿಗೆ ಗಾಯ ಆಗಿದೆ, ಓಕೆನಾ? ತುಂಬ ಡೀಪಾಗಿ ಗಾಯ ಆಗಿದೆ. ಎಲ್ಲರಿಂದ ಒಂದು ಡಿಸ್ಕನೆಕ್ಟ್ ಫೀಲ್ ಆಗ್ತೀರಾ. ಎಲ್ಲರ ಜೊತೆ ಒಂದು ಕನೆಕ್ಟೆಡ್ ಫೀಲ್ ಆಗೋಕ್ಕೂ ಡಿಸ್ಕನೆಕ್ಟೆಡ್ ಫೀಲ್ ಆಗೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ? ಸೊ ನೀವು ಒಂದು ಡಿಸ್ಕನೆಕ್ಟೆಡ್ ಫೀಲ್ ಮಾಡ್ತಾ ಇದ್ದೀರಾ ರೈಟ್ ನಾವು. ನಂಗೆ ಯಾರು ಏನೂ ಪ್ರೊವೈಡ್ ಮಾಡ್ತಿಲ್ಲ ಅಂತಲೂ ನಿಮಗೆ ಅನ್ನಿಸ್ತಾ ಇದೆ. Like nobody is ready to provide me, ಅಥವಾ ನನಗೇನಾದ್ರು ಹೆಲ್ಪ್ ಬೇಕು ಅಂತಂದ್ರೂ ಕೂಡ ಯಾರೂ ನನಗೆ ಹೆಲ್ಪ್ ಮಾಡೋದಿಲ್ಲ, ಆದರೆ ನನ್ನಿಂದ ತುಂಬ ಹೆಲ್ಪ್ ತಗೊಳ್ತಾರೆ ಅನ್ನೋದು ನಿಮಗೆ ಇದೊಂದು ಫೀಲಿಂಗ್ ಅನ್ನಿಸ್ತಾ ಇದೆ, ರೈಟ್? If S, comment ಮಾಡಿ. ತುಂಬ ಈ ಒಂದು ಪೇಯ್ನ್ ನಿಮಗೆ ಎಷ್ಟು ಆಗ್ತಾ ಇದೆ ಅಂತಂದರೆ I can understand. ಇದು ಏನು ಗೊತ್ತಾ, ಸಿ, ಇದು ನಿಮಗೆ, ಇದು ನೀವು ಫೀಲ್ ಮಾಡ್ತಾ ಇರೋದು, ಅವ್ರು ನಿಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲ್ಲ, but this is what you are feeling right now, ಓಕೆನಾ? This is what you are feeling right now. ನಿಮ್ಮ ಲೈಫಲ್ಲಿ ಈ ಒಂದು ಫೇಸ್ ಏನಕ್ಕೆ ಬಂದಿದೆ? ನಿಮ್ಮ ಒಂದು ಎನರ್ಜಿನ ಯಾರೋ ಎಳ್ಕೊಂಡಿರೋ ಥರನೋ ಅಥವಾ ಒಂದು ನಿಮ್ಮ ಒಂದು ಪರ್ಸ್ನಲ್ ಪವರ್ ನಿಮಗೆ ಲಾಸ್ ಆಗಿರೋ ಥರ ಅನ್ನಿಸ್ತದೆ. This is not me, this is not ನಾನು ಇದಲ್ಲಕ್ಕೆ ಅಲ್ಲ. ಇದು ಸ್ಪೆಷಲಿ ನಿಮ್ಗೆ ಯಾವಾಗ ಈ ಥರ ಅನ್ನಿಸ್ತಿದೆ ಅಂತಾರೆ, ಯಾವಾಗಿಂದ ಅಂತಾರೆ, ಯಾರೋ ನಿಮ್ಮ ಲೈಫಲ್ಲಿ ಎಂಟರ್ ಆಗಿದ್ದಾರೆ, ಓಕೆನಾ? ಅಥವಾ ಒಂದು ನಿಮ್ಮ ಫ್ಯಾಮಿಲಿಗೆ ಎಂಟರ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಎಂಟರ್ ಆಗಿರ್ಬೋದು. ಇವಾಗ ನೀವು ನಿಮ್ಮ ಪರ್ಸನ್ ಇದ್ದಾಗ ಅವರ ಒಂದು ಫ್ರೆಂಡ್ ಅರೈವಲ್ ಆಗಿರ್ಬೋದು, ಯಾವುದೋ ಒಂದು ಎಂಟ್ರಿ ಆಗಿದೆ, ಅವಾಗಿಂದ ನಿಮಗೆ ಈ ಥರ ಅನ್ನಿಸ್ತಾ ಇದೆ, ಏನೋ ಒಂದು ಎಂಟ್ರಿ ಆಗಿದೆ, ಓಕೆನಾ? ಲೈಕ್ ನಿಮ್ಮ ಒಂದು ಟೈಮ್ ನಿಮ್ಮಿಂದ ಕಿತ್ಕೊತಾ ಇದ್ದಾರೆ ಅಂತನೋ, ನಿಮ್ಮ ಎಮೋಷ್ನಲಿ ನಿಮ್ಮನ್ನ ಲೇಬರಕ್ಕೆ ಅಂತಂದರೆ ಸ್ವಲ್ಪ ಹೆಂಗೆ ಅಂತಂದರೆ ಹೆಂಗೆ ಹೇಳಿ, ಒಂದು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ, ನಿಮ್ಮ ಒಂದು ಕಾನ್ಫಿಡೆನ್ಸ್ನ ಕುಗ್ಗಿಸ್ತಾ ಇದ್ದಾರೆ. ಇವಾಗ ನೀವೇನೋ ಒಂದು ಮಾಡೋಕ್ಕೆ ಹೊರಡ್ತೀರೋ, ಏನೋ ಒಂದು ಬಿಸ್ನೆಸ್ ಪ್ಲಾನ್ಸ್ ಇದೆ, ಏನೋ ಒಂದು ಮಾಡೋಕ್ಕೆ ಹೊರಡ್ತೀರ ಅಂದಾಗ ಅದಕ್ಕೆ ಅಲ್ಲಿ ಅವರು ಕಣ್ಣು ಹಾಕ್ತಾರೆ. ಏ ಇಲ್ಲಪ್ಪ, ನಿನ್ನ ಕೈಲಿ ಆಗಲ್ಲ, ಸುಮ್ಮನೆ ಏನಕ್ಕೆ ಅದೆಲ್ಲ ಕೈ ಹಾಕ್ತೀಯ, ಈ ಥರ ಒಂದು ಮಾತುಗಳು ಬರುತ್ತೆ. ಒಂದು ನಿಮ್ಮ ಒಂದು ಸ್ಪಿರಿಚುವಲ್ ಎನರ್ಜಿ ಕೂಡ ಇದಾಗ್ತಿದೆ. ಇಲ್ಲೊಂದು ಮ್ಯಾನಿಪುಲೇಟಿವ್ ಕನೆಕ್ಷನ್ ನನಗೆ ಇಲ್ಲಿ ಕಾಣಿಸ್ತಿದೆ. ಅದು ಯಾರಿಂದನಾದ್ರು ಸರಿ, ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಸ್ಪೆಸಿಫಿಕ್ ಆಗಿ ನಿಮ್ಮ ಪರ್ಸನ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ ಅಂತ ಹೇಳ್ತಿಲ್ಲ. ಇದು ನಿಮ್ಮ ಲೈಫಲ್ಲಿ ಇದು ಯಾರಿಂದ ಆಗ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಈ ರೀಡಿಂಗ್ ಮಾಡಬೇಕಾದ್ರೆ. ಎಸ್, ಇದು ಇವರಿಂದ ನಂಗೆ ಈ ಥರ ಅನ್ನಿಸ್ತಾ ಇದೆ ಅಂತ ನಿಮಗೆ ಅನಿಸ್ಬೋದು, ಓಕೆನಾ? ಸೊ ಇಲ್ಲೊಂದು ಮ್ಯಾನಿಪುಲೇಟಿವ್ ಕನೆಕ್ಷನ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಅಥವಾ ನೀವು ಒನ್ ಸೈಡೆಡ್ ರಿಲೇಷನ್ಶಿಪ್ಪಲ್ಲಿ ಕೂಡ ಇರ್ಬೋದು, ಓಕೆನಾ? ನೀವು ತುಂಬ ಓವರ್ ಗಿವ್ ಮಾಡ್ತಾ ಇದ್ದೀರಾ. ನಿಮಗೆ ಇದು ಏನಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೇನೆ ಅಂತಂದರೆ, ನಿಮಗೆ ಗೊತ್ತಾಗಬೇಕು ಸ್ಪಿರಿಚುವಲಿ ನಿಮ್ಮ ಒಂದು ಪವರ್ ಎಲ್ಲಿ ಲೀಕ್ ಆಗ್ತಾ ಇದೆ, ನೀವು ಯಾರಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ. So that you can take that back, ಅದನ್ನು ಪುಲ್ ಬ್ಯಾಕ್ ಮಾಡ್ಬೋದು ನೀವು. ಸೊ ಇವ್ರಿಗೆ ಯಾಕೆ ಈ ಥರ ಅನ್ನಿಸ್ತದೆ? Please clarify. Thief ಯಾಕಿದೆ ಇವರ ಒಂದು ಲೈಕ್ ರೀಸನ್ಗೆ? It's been long term, ತುಂಬ ಲಾಂಗ್ ಟರ್ಮಿಂದ ನಿಮಗಿದು ಅನ್ನಿಸ್ತದೆ. ಇಲ್ಲ, ನನ್ನಿಂದ ಕಂಪ್ಲೀಟಾಗಿ ಎಲ್ಲ ನನ್ನಿಂದ ಕಿತ್ಕೊಳ್ತಾ ಇದ್ದಾರೆ, ನನ್ನ ಒಂದು ಟೈಮ್ ಕಿತ್ಕೊಳ್ತಿದ್ದಾರೆ, ನನಗೆ ನನ್ನ ಪಾಡಿಗೆ ನನ್ನ ಲೈಫ್ನ ನನಗೆ ಲೀಡ್ ಮಾಡೋದಕ್ಕೆ ಬಿಡ್ತಾಯಿಲ್ಲ, ನಾನು ಹೆಂಗಿರಬೇಕು ಅದನ್ನೇ ಬಿಡ್ತಾಯಿಲ್ಲ ಅನ್ನೋ ರೀತಿ ನಿಮಗೆ ಅನ್ನಿಸ್ತದೆ. ಸೊ ಅದಕ್ಕೋಸ್ಕರ ನಿಮಗೆ ಫೇಸ್ ಬಂದಿರೋದು. ಎಲ್ಲೊಂದು ಕಡೆ ಮೂಲೆ ಗುಂಪ ಮಾಡಿಬಿಟ್ಟಿದ್ದಾರೆ. ಸಿ, ಇವಾಗ ನಿಮಗೇನು ಇಷ್ಟ ಅದನ್ನು ನಿಮಗೆ ಪ್ರಯಾರಿಟಿಯಾಗಿ ಕೊಟ್ಬಿಟ್ರೆ ನಿಮಗೆ ನೀವು ಆರಾಮಾಗಿರ್ತೀರ, ನೀವೇ ಒಂದು ಮೇನ್ ಕ್ಯಾರೆಕ್ಟರ್ ಫೀಲ್ ಆಗುತ್ತೆ. ಬಟ್ ಇಲ್ಲಿ ಏನಾಗ್ತದೆ ಅಂತಂದರೆ, ನಿಮ್ಮಿಂದ ಎಲ್ಲ ಯೂಸ್ ಮಾಡ್ಕೊಳ್ತಿರೋದ್ರಿಂದ ಇಲ್ಲೂ ಬಂತದ್ದು, ನನ್ನನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಆದರೆ ನನ್ನ ಯಾರು ಪ್ರಯಾರಿಟಿ ಮಾಡ್ತಾ ಇಲ್ಲ ಅಂತ. ಈಗಲೂ ಕೂಡ ಅದೇ, ನೀವು ತುಂಬ ಕೊಡ್ತಾ ಇದ್ದೀರಾ. Because ನೀವು ನಿಮ್ಮ ಪ್ರೀತಿಸಿದವ್ರಿಗೆ ಆಗಲಿ ಅಥವಾ ಯಾರಿಗೇ ಆಗಲಿ ಒಂದು ಸ್ವಲ್ಪ ಕಣ್ಣೀರು ಹಾಕ್ಕೊಂಡು ಅಥವಾ ಸ್ವಲ್ಪ ಎಮೋಷ್ನಲ್ ಆಗಿ ಮಾತಾಡಿದಾಗ ನೀವು ಕರಗ್ಬಿಡ್ತೀರ. ಅದರಿಂದ ಈ ಪ್ರಾಬ್ಲಮ್ ನಿಮಗಿಲ್ಲಿ ಆಗ್ತಾ ಇರೋದು, ಓಕೆನಾ? ಸೊ ನಿಮ್ಮ ಪರ್ಸನ್ಗೂ ಕೂಡ ನಾನು ಲೈಕ್ ಬ್ಲೇಮ್ ಅಂತ ಹೇಳಲ್ಲ, ಬಟ್ ರೀಸನ್ ಇರ್ಬೋದು ಅಲ್ವಾ, ಅವರು ಕೂಡ ಮ್ಯಾನ್ಪುಲೇಟ್ ಮಾಡ್ತಾ ಇರ್ಬೋದು ಅಲ್ವಾ? If yes, comment down. Yes madam, ನಿಮ್ಗೆ ಈ ಥರ ಆಗ್ತದೆ, ಯಾರಿಂದ ಆಗ್ತದೆ ಇದು ನೀವು ನನಗೆ ಹೇಳಬೇಕು. Because ನೀವು ಇಲ್ಲಿ ರೀಡಿಂಗ್ ನೋಡ್ತಾ ಇದ್ದೀರಾ ಅಂತಾರೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಅಂತೂ ನೋಡ್ತಾ ಇರಲ್ಲ. You want this reading because ಆ ಒಂದು ಫೇಸಲ್ಲಿ ನೀವು ಹೋಗ್ತಾ ಇರ್ತೀರ. ಏನಕ್ಕೆ ನೀವು ಯಾವುದು ಕ್ಲಿಯರಾಗಿ ನೋಡ್ತಾ ಇಲ್ಲ? Because you are fixed to that person. ಅದೊಂದು ಒಬ್ಸೆಷನ್ ಇದೆ. ನೀವು ಯಾರಿಗೋಸ್ಕರ ಇದು ನೋಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಆಗಲಿ ನಿಮ್ಮ ಫ್ಯಾಮಿಲಿ ಆಗಲಿ, ನಿಮಗೆ ನಿಮ್ಮ ಫ್ಯಾಮಿಲಿಯಿಂದ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಅಥವಾ ಒಂದು ನಿಮ್ಮ ಒಂದು ಪರ್ಸನ್ನಿಂದ ತುಂಬ ಒಬ್ಸೆಸ್ಡ್ ಆಗಿದೆ, ಅವರೇ ಕಂಪ್ಲೀಟಾಗಿ ಎಲ್ಲ ಒಂದು ಬ್ಲೈಂಡ್ ಸ್ಪಾಟ್ ಇದೆ ನಿಮಗೆ, ಓಕೆನಾ? ಲೈಕ್ ಯಾರೋ ನಿಮ್ಮ ತೀರಾ ಹತ್ರದಿಂದ ಅಬ್ಸರ್ವ್ ಮಾಡ್ತಾರೆ, ಅದಂತೂ ಸತ್ಯ. ನೀವು ಯಾವ ರೀತಿ, ನೀವು ಹೆಂಗೆ ಏನು ಅಂತ ಕಂಪ್ಲೀಟಾಗಿ ಗೊತ್ತು, ನಿಮ್ಮ ಒಂದು ಮೂವ್ಸ್ಗಳು ಗೊತ್ತು, ಅಥವಾ ಒಂದು ನೀವು ಯಾವುದಕ್ಕೆ ನೀವು ಫಿಕ್ಸ್ ಆಗ್ತೀರಾ ಅನ್ನೋದು ಜನಗಳಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು. ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಆ್ಯಂಡ್ ಆಲ್ಸೋ ನನಗೆ ಇನ್ನೊಂದು ಏನು ಅನ್ನಿಸ್ತಿದೆ ಅಂತಂದರೆ, ನೀವು ಇನ್ನೊಬ್ಬರು ಹೆಂಗೆ ನಿಮ್ಮಿಂದ ಬಯಸ್ತಾರೋ ಆ ರೀತಿ ಲೈಫ್ನ ಲೀಡ್ ಮಾಡ್ತಾರ. ಇಲ್ಲೂ ಅದೇ ಬಂದಿದ್ದು ಅಲ್ವಾ? ನಿಮಗೆ ನೀವು ಯಾವ ರೀತಿ ಬೇಕೋ ನೀವು ಅದನ್ನು ಜೀವಿಸ್ತಾ ಇಲ್ಲ, ಬೇರೆಯವ್ರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಜೀವಿಸ್ತಾ ಇದ್ದೀರಾ. ಫಾರ್ ಎಕ್ಸಾಂಪಲ್, ನಿಮ್ಮ ಪಾರ್ಟ್ನರ್ ಅಂತ ಅಂದ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ಗೆ ಶಾಪಿಂಗ್ ಮಾಡೋದು ಇಲ್ಲ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗಿರುತ್ತೆ. ಬಟ್ ನಿಮಗೆ you want to be at home, ನಿಮಗೆ ಮನೇಲಿ ಆರಾಮಾಗಿ ಇರೋದಿಷ್ಟ ಆಗಿರುತ್ತೆ. ಬಟ್ ನೀವೇನು ನಿಮ್ಮ ಪರ್ಸನ್ಗೆ ಅಥವಾ ನಿಮ್ಮ ಪಾರ್ಟ್ನರ್ಗೆ ಖುಷಿ ಪಡ್ಸೋಕ್ಕೋಸ್ಕರ ಅವ್ರ ಜೊತೆ ಆಚೆ ಹೋಗೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಇದನ್ನ ಎಕ್ಸಾಂಪಲ್ ಕೊಡ್ತಾ ಇರೋದು, ಅಕ್ಯುರೇಟಾಗಿ ಇದೇ ಆಗ್ತಿದೆ ಅಂತಲ್ಲ, ಎಕ್ಸಾಂಪಲ್ ಕೊಡ್ತಾ ಇರೋದು. ಈ ರೀತಿ ಚೇಂಜಸ್ಗಳು, ಬದಲಾವಣೆಗಳು ಮಾಡ್ತಾ ಇರ್ತೀರ. ನಿಮ್ಮ ಒಂದು ಒಳಗಡೆ ಇರುವಂಥ ಇಂಟರ್ನಲ್ ಚಾಯ್ಸ್ನ ಬೇರೆಯವರ ಲೈಕ್ ಬೇರೆಯವರು ಡಿಕ್ಟೇಟ್ ಮಾಡೋ ರೀತಿ ನೀವು ಅದನ್ನ ಅಲೌ ಮಾಡ್ತಾ ಇದ್ದೀರಾ. ಸಿ, ನಿಮಗೆ ಇಲ್ಲಿ ನಾನು ಒಬ್ಬಂಟಿ ಆಗಿದ್ದೀನಿ, I am alone ಅಂತ ಅನ್ನಿಸ್ಬೋದು, ಆದರೆ ನೀವು ಅಲೋನ್ ಆಗಿಲ್ಲ. ಇಲ್ಲಿ ನಿಮ್ಮ ಬಗ್ಗೆ ತುಂಬ ಯಾರು ತುಂಬ ತಿಳ್ಕೊಂಡಿದ್ದಾರೆ. Energetically they are very aware, ಓಕೆನಾ? ಸೊ ಇಲ್ಲಿ ಸ್ಟಾಕರ್ ಏನಿದೆ, ಪ್ಲೀಸ್ ಕ್ಲಾರಿಫೈ. ಸ್ಪಿರಿಚುವಲಿ, ಮೆಂಟಲಿ ಎಲ್ಲ ನೀವು ಏನು ಗೊತ್ತಾ, ಯಾರನ್ನೋ ಒಬ್ರನ್ನ ನಿಮ್ಮ ಗುರು ಥರನೋ ಅಥವಾ ಒಂದು ಓಕೆ ಇವರಿಂದ ನನ್ನ ಲೈಫು ತುಂಬ ಸೂಪರ್ಬ್ ಆಗಿರುತ್ತೆ, ಇವ್ರು ನನ್ನ ಗೈಡ್ ಮಾಡಿದ್ರೆ ನಾನು ತುಂಬ ಖುಷಿಯಾಗಿರ್ತೀನಿ, ಇವ್ರು ನನ್ನ ರೈಟ್ ಆ್ಯಂಗಲಲ್ಲೇ ಗೈಡ್ ಮಾಡ್ತಾರೆ, ಇವ್ರೊಬ್ಬರೇ ಒಳ್ಳೆಯವರು ಅನ್ನೋ ರೀತಿ ಒಬ್ರನ್ನ ಇಟ್ಕೊಂಡ್ಬಿಟ್ಟಿದ್ದೀರ, ಅವರು ನೀಟಾಗಿ ಫಾಲೋ ಮಾಡ್ತಾ ಇದ್ದೀರಾ, ಓಕೆನಾ? ಫಸ್ಟ್ ಅದನ್ನು ಬಿಡಿ, ನೀವು ಫಾಲೋ ಮಾಡೋದನ್ನ ಬಿಟ್ಟು ನಿಮಗೇನು ಬೇಕೋ ಅದನ್ನ ಮಾಡಿ. ಅದಕ್ಕೋಸ್ಕರ ನಿಮ್ಗೆ ಈ ರೀತಿ ಅನ್ನಿಸ್ತಾ ಇರೋದು. ಯಾವ ರೀತಿ ಅಂತಂದರೆ, ಇದನ್ನು ನೀವು ನೋಡ್ತಾ ಇಲ್ಲ, ಇದೇನು ನಿಮ್ದು ಎನರ್ಜಿ ಬಂತು ಅಲ್ಲ, that's because you are doing that. ಇದನ್ನು ನೀವು ಕ್ಲಿಯರಾಗಿ ನೋಡ್ತಾ ಇಲ್ಲ. ಓಕೆ, ನಾನು ಇವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ, ಅವ್ರು ಹೇಳಿದ ಪ್ರಕಾರ ನಾನು ನಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ನನಗೆ ನನ್ನನ್ನು ಯಾರೂ ಕೇರ್ ಮಾಡ್ತಿಲ್ಲ ಅಂತ ಅನ್ನಿಸ್ತಿದೆ ಅಂತ. ನಿಮಗೇನು ಓಕೆ ಇವರೊಬ್ಬರು ಇದ್ದಾರೆ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಅಂತ, no, they are manipulating you. ಅದನ್ನು ತಿಳ್ಕೊಳ್ಳಿ ಫಸ್ಟು, ಓಕೆನಾ? ಆ್ಯಂಡ್ ಆಲ್ಸೋ ನಿಮ್ಮ ಸೋಲ್, ನಿಮ್ಮ ಆತ್ಮಕ್ಕೆ ನೀವು ಇನ್ನೊಂದು ತಿಳಿಸ್ಬೇಕು. ಏನು ಅಂತಂದರೆ, ಪ್ರತಿಯೊಬ್ಬರಿಗೂ ನಿಮ್ಮ ಖುಷಿ ಬೇಕಾಗಿಲ್ಲ. I guess this is very protective message. ಇದು ತುಂಬ ಒಂದು ಪ್ರೊಟೆಕ್ಟಿವ್ ಮೆಸೇಜ್ ಆಗಿ ಬರ್ತಾ ಇದೆ, ಭಯಂಕರ ಅಲ್ಲ, ತುಂಬ ಒಂದು ಪ್ರೊಟೆಕ್ಟಿವ್ ಮೆಸೇಜ್. ಸಿ, ನಿಮ್ಮ ಒಂದು ಬೆಳಕು, ನೀವೊಂದು ತುಂಬ ಒಂದು ಶೈನ್ ಆಗ್ತಿರಲ್ಲ ಎಲ್ಲರ ಮುಂದೆ, ಅದೇ ಜನಗಳಿಗೆ ಬೇಕಾಗಿಲ್ಲ. ನಿಮ್ಮ ಒಂದು ನೋವನ್ನ ನೋಡಿ ಕೂಡ ನಿಮ್ಮ ಜೊತೆ ಸ್ವಲ್ಪ ಜನ ಕನೆಕ್ಟ್ ಮಾಡ್ಕೊಳ್ಳೋದಿಕ್ಕಿದ್ದಾರೆ. ನಿಮ್ಮ ಒಂದು ಖುಷಿ ಅವ್ರಿಗೆ ಇನ್ಸೆಕ್ಯೂರ್ ಮಾಡುತ್ತೆ.
ಸೊ ನೀವು ಶ್ರಿಂಕ್ ಆಗೋದನ್ನ ಸ್ಟಾಪ್ ಮಾಡಬೇಕು. ಮೇಯ್ನ್ ನನಗಿಲ್ಲಿ ಬರ್ತಾ ಇರೋದು ಏನು ಗೊತ್ತಾ? Stop shrinking to be digestible ಅಂತಂದರೆ ಎಲ್ಲರೂ ಅರ್ಗಿಸ್ಕೊಳ್ಳಿ ಅಂತೇಳ್ಬಿಟ್ಟು ನೀವು ನಿಮ್ಮನ್ನೇ ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ತಪ್ಪು. ಇದು ಯಾರ್ಯಾರಿಗೆ ಅರ್ಥ ಆಗಿದೆ ನನಗೆ ಗೊತ್ತಿಲ್ಲ, ಬಟ್ ತುಂಬ ಪವರ್ಫುಲ್ ಆಗಿದೆ ಮೀನಿಂಗ್. ನಿಮ್ಮ ಒಂದು ಎಮೋಷ್ನಲ್ ವರ್ಲ್ಡ್ ಏನಿದೆ, ನಿಮ್ಮ ಒಂದು ಎಮೋಷ್ನಲ್ ಫೇಸ್ ಏನಿದೆ, ಅಥವಾ ನಿಮ್ಮ ಕಂಪ್ಲೀಟ್ ನಿಮ್ದೇನು ಪರ್ಸ್ನಲ್ ಇದೆಯಲ್ಲ, ಅದರೊಳಗಡೆ ದಯವಿಟ್ಟು ಎಲ್ಲರನ್ನೂ ಬಿಡಬೇಡಿ, ಎಲ್ಲರಿಗೂ ಆ್ಯಕ್ಸೆಸ್ ಕೊಡಬೇಡಿ. ನಿಮ್ದು ಹೆಂಗೆ ನಿಮ್ಮ ಫೋನಿಗೆ ಪಾಸ್ವರ್ಡ್ ಇಟ್ಕೊಂಡಿರ್ತೀರಲ್ಲ, ಲೈಕ್ ನಂದು ಇದು ಪ್ರೈವಸಿ, ಇದು ನನ್ನ ಪ್ರೈವೇಟ್ ಥಿಂಗ್, ಯಾರು ನೋಡಬಾರ್ದು ಅಂತ, ಹಾಗೆ ನಿಮ್ಮ ಎಮೋಷನ್ಸ್ನು ಕೂಡ ಹಾಗೆ ಪ್ರೈವೇಟಾಗಿ ಇಟ್ಕೊಳ್ಳಿ. ಯಾರಿಗೂ ಕೂಡ ಆ್ಯಕ್ಸೆಸ್ ಕೊಡಬೇಡಿ. ಯಾರೂ ನಿಮ್ಮ ಖುಷಿನ ಇಷ್ಟಪಡ್ತಿಲ್ಲ, ಓಕೆನಾ? ಸೊ ಇದೊಂದು ನಿಮ್ಮ ಸೋಲ್ಗೆ ಇದು ಬೇಕು, ಇದು ಮೆಸೇಜ್ ಬೇಕು. ಪ್ರತಿಯೊಬ್ಬರು ನಿನ್ನ ಖುಷಿನ ಇಷ್ಟಪಡ್ತಿಲ್ಲ ಅಂತ. ಈವನ್ ನಿಮ್ಮ ಸೋಲ್ ಕೂಡ ನಿಮಗೆ ಅದನ್ನೇ ಹೇಳ್ತಾ ಇದೆ. Specially when it comes to relationship, ನೀವು ನಿಮ್ಮ ಒಂದು ಪಾರ್ಟ್ನರ್ ಬಗ್ಗೆ ಏನೆಲ್ಲ ನೀವು ಆಚೆ ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀರ ಅಲ್ಲಿ, ಅಥವಾ ನಿಮ್ಮ ಪಾರ್ಟ್ನರ್ ಹತ್ರ ನಿಮ್ಮ ಒಂದು ಸಂತೋಷಗಳ ಬಗ್ಗೆ ಅಥವಾ ನಿಮ್ಮ ಒಂದು ವಿಷಯಗಳ ಬಗ್ಗೆ, ನೀವು ಖುಷಿ ಪಡೋ ವಿಷಯಗಳ ಬಗ್ಗೆ ಏನು ನಿಮ್ಮ ಪರ್ಸನ್ ಹತ್ರ ನೀವು ಹಂಚ್ಕೊಳ್ತೀರಾ, ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ. ಪ್ರತಿಯೊಬ್ಬರು ಖುಷಿ ಪಡ್ತಾ ಇಲ್ಲ, ಪ್ರತಿಯೊಬ್ಬರು ಇಷ್ಟಪಡಲ್ಲ ನಿಮ್ಮ ಖುಷಿನ. Because they want to be higher than you. ನಿಮ್ಗಿಂತ ಅವ್ರ ಮೇಲಿರಬೇಕು ಅಂತ ಇಷ್ಟಪಡ್ತಾರೆ ಹೊರತು ಅವರು ನೀವು ತುಂಬ ಖುಷಿಯಾಗಿರಲಿ ಅಥವಾ ನೀವು ನಿಮ್ಮ ಜೀವನದಲ್ಲಿ ಏನೋ ಸಾಧಿಸಲಿ ಅಂತ ಇಷ್ಟಪಡ್ತಾ ಇಲ್ಲ. ನೀವು ನಿಮ್ಮ ಒಂದು ಹಿಡನ್ ಎನಿಮೀಸ್ನ ನೀವು ಇವಾಗ ರಿಲೀಸ್ ಮಾಡಬೇಕು. Because see, wolf in sheep's clothing ಅಂತಂದರೆ ನಿಮ್ಮ ಲೈಫಲ್ಲಿ ಅದು ರಿಲೀಸ್ ಏನು ರಿಲೀಸ್ ಮಾಡಬೇಕು ಅನ್ನೋದಕ್ಕೆ ಬಂದಿದೆ, ಓಕೆನಾ? ಸೊ ನಿಮ್ಮ ಲೈಫಲ್ಲಿ ತುಂಬ ಜನ ನರಿಗಳಿದ್ದಾರೆ, ಬಟ್ ಅದನ್ನು ಒಂದು ಏನು ಹೇಳ್ತಾರೆ, ನಾಯಿ ಥರ ಇರುವಂಥ ನರಿಗಳು ಅಂತಂದರೆ ನಿಮ್ಮ ಮುಂದೆ ತುಂಬ ಚೆನ್ನಾಗಿ, ತುಂಬ ಅಯ್ಯೋ ತುಂಬ ಒಳ್ಳೇದು ಬಯಸ್ತೀನಿ, ನಿಂಗೆ ಒಳ್ಳೇದಾಗಬೇಕು, ಹಾಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅವರು ನಿಮ್ಮ ಹಿಡನ್ ಎನಿಮೀಸ್. ಅದು ನಿಮ್ಮ ಲೈಫಲ್ಲಿ ತುಂಬ ಜನ ಇದ್ದಾರೆ. ಮಾಸ್ಕ್ ಇಂಟೆನ್ಷನ್ ಇದು ಮುಂಚೆ ಬಂದಿತ್ತಲ್ಲ, ಆ ಕಾರ್ಡ್ಸ್ನ ತುಂಬ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದೆ ಇದು. ಲೈಕ್ ಯಾರ್ಯಾರೆಲ್ಲ ನಿಮ್ಮನ್ನು ಸಪೋರ್ಟ್ ಮಾಡ್ತೀವಿ ಅಂತ ಪ್ರಿಟೆಂಡ್ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಫಸ್ಟು let go ಮಾಡಿ, ಅವ್ರನ್ನ ಫಸ್ಟು ರಿಲೀಸ್ ಮಾಡಿ. ಕೆಲವೊಂದು ಕನೆಕ್ಷನ್ಗಳು ನಿಮಗೆ ಆಫ್ ಅನ್ಸ್ಬೋದು, okay this is not a right connection ಅನ್ಸ್ಬೋದು. ಈಗ ನಮ್ಮಿಬ್ರು ಕನೆಕ್ಷನಲ್ಲಿ ಏನಿಲ್ಲ, ಬಟ್ ನಂಗೆ ಆ ಪರ್ಸನ್ ಬೇಕು. ನಿಮ್ಮ ಪರ್ಸನ್ ಆಗಿರಲಿ, ಫ್ರೆಂಡ್ ಆಗಿರಲಿ, ರಿಲೇಟಿವ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಯಾರೇ ಆಗಿರಲಿ, ಈ ಒಂದು ಪರ್ಸನ್ ಜೊತೆ ನನಗೆ ಅಷ್ಟು ಲೈಕ್ ಅಂತ ಒಂದು ನಮ್ಮಿಬ್ಬರು ಮಧ್ಯೆ ಇಲ್ಲ, ಬಟ್ ನಂಗೆ ಆ ಫ್ರೆಂಡ್ ಬೇಕು ಅನ್ನೋ ರೀತಿ ಇದ್ದರೆ ದಯವಿಟ್ಟು ಅದನ್ನ ಬಿಟ್ಬಿಡಿ. ಇಲ್ಲ ಆ ಫ್ರೆಂಡ್ ಏನಾದ್ರು ನಿಮಗೆ ನಿಮ್ಮ ಮುಂದೆ ನಾಟಕ ಆಡ್ತಿದ್ರೆ, ಅಯ್ಯೋ ಇಲ್ಲ ಮಚ್ಚ ನಿಂಗೆ ಒಳ್ಳೇದಾಗಬೇಕು, ಇಲ್ಲಮ್ಮ ನಿಂಗೆ ಒಳ್ಳೇದಾಗಬೇಕು, ಬೇಡ. ಪ್ರಿಟೆಂಡ್ ಮಾಡ್ತಿರೋರು ಬೇಡ. ರೆಡ್ ಫ್ಲ್ಯಾಗ್ಸ್ನ ಇಗ್ನೋರ್ ಮಾಡಬೇಡಿ. ಅಟ್ಲೀಸ್ಟ್ ನಿಮ್ಮ ಒಂದು ಶಾಂತಿಗೋಸ್ಕರನಾರು ನಿಮ್ಮ ಒಂದು ಪೀಸ್ನ ನೀವು ದಯವಿಟ್ಟು ಕಳ್ಕೊಂಬೇಡಿ. ನಿಮಗೇನು ರಾಂಗ್ ಅನ್ಸುತ್ತೆ ಅದನ್ನ ಟ್ರಸ್ಟ್ ಮಾಡಿ. ನಿಮ್ಗೆ ಅದು ಫೀಲ್ ಆಗಬೇಕು, this is wrong ಅಂತ.
ಸೌಂಡ್ಸ್ ರೈಟ್ ಅಲ್ಲ, feels wrong. Trust what feels wrong, not what sounds right. ಅಂತಂದರೆ ನಿಮಗೇನು ಮನ್ಸಾರೆ ಅನ್ನಿಸುತ್ತೆ ಅದೇ ತಪ್ಪು ಅಂತ ಅದನ್ನು ನಂಬಿ, ಅದು ಬಿಟ್ಬಿಟ್ಟು ನಿಮ್ಗೆ ಕಿವಿ ಕೇಳಿಸೋದಲ್ಲ, ಯಾರೋ ಬಂದು ಹೇಳಿದ್ರು ಅಂತಲ್ಲ. ಸೊ ಇದು ಏನಕ್ಕಿದೆ ಯೂನಿವರ್ಸ್ ರಿಲೀಸ್ ಮಾಡೋದಕ್ಕೆ? ವೂಲ್ಫ್ ಇನ್ ಶೀಪ್ಸ್ ಕ್ಲೋದಿಂಗ್ ಯಾಕಿದೆ? ನನಗೇನೋ ಗೊತ್ತಿಲ್ಲ, ತುಂಬ ಜನಲ್ಲಿ, I am sorry to say, but ತುಂಬ ಜನಲ್ಲಿ ರಾಂಗ್ ಕನೆಕ್ಷನ್ ಇರೋ. ನಾನು ಇಷ್ಟು ಇಲ್ಲಿ ನೋಡ್ದಂಗೂ ನನಗೆ ಇಲ್ಲಿ ಮೇಜರಾಗಿ ಬರ್ತಾ ಇರೋದು it's not about a friend, it's not about a relative, but it's about a lover, it's about a partner. ನಿಮ್ಮ ಒಂದು ರಾಂಗ್ ಪಾರ್ಟ್ನರ್ ಜೊತೆ ಇದ್ದೀರಾ. Not for everyone, not for everyone, but ಕೆಲವೊಬ್ರು, ಸಮ್ ಪೀಪಲ್ ಇಲ್ಲಿ ಅರ್ಥ ಆಗುತ್ತೆ, ಹೌದು ನನ್ನ ಪರ್ಸನ್ ಜೊತೆ ರೆಸೊನೇಟ್ ಆಗ್ತದೆ ಅಂತ ನಿಮಗೆ ಅನ್ನಿಸ್ಬೋದು. You need to release that person. Maybe ಅವ್ರು ಹೊಸ್ದಾಗಿ ನಿಮಗೆ ಎಂಟ್ರಿ ಕೊಟ್ಟಿರ್ಬೋದು, ಇಲ್ಲ ನಿಮ್ಮ ಜೀವನನೇ ಅವ್ರಿಗೆ ಕೊಟ್ಟಿರ್ಬೋದು. ಗೈಸ್, ದಯವಿಟ್ಟು ನಿಮ್ಮ ಲೈಫ್ನ ಯಾರ ಕೈಗೂ ಸರೆಂಡರ್ ಮಾಡಬೇಡಿ. ಹೌದು, ನಮ್ಮ ಲೈಫಲ್ಲಿ ಪಾರ್ಟ್ನರ್ ಅನ್ನೋದು ಇಂಪಾರ್ಟೆಂಟ್, ಬಟ್ ಪ್ರತಿಯೊಂದು ಅವರೇ ಆಗಿರಲ್ಲ. ಅರ್ಥ ಮಾಡ್ಕೊಳ್ಳಿ, ಬುದ್ಧಿವಂತರಾಗಿರ್ತಾರೆ, ಅರ್ಥ ಮಾಡ್ಕೊಳ್ತೀರಾ, ಇಲ್ಲಾಂದರೆ ನಾನು ಏನು ಮಾಡ್ಕೊಳ್ಳಲ್ಲ, I am helpless. And ನಿಮಗೆ ಇದು ರೆಸೊನೇಟ್ ಆದರೆ you can take personal reading. ಆದರೆ ಪರ್ಸ್ನಲ್ ರೀಡಿಂಗ್ ಕೂಡ ನೀವು ತೊಗೊಳ್ಬೋದು. ತಮ್ಮನೇಲಲ್ಲೇ ನಾನು ನಂಬರ್ ಕೊಟ್ಟಿರ್ತೀನಿ, ಓಕೆನಾ? ಸೊ ಇವಾಗ ನೀವು ಏನು ನಿಮ್ಮಲ್ಲಿ ನೀವು ಎಂಬ್ರೇಸ್ ಮಾಡ್ಬೇಕು, ನೀವು ಏನನ್ನ ನೀವು like okay this is beautiful thing in me ಅನ್ನೋದು ಅಂತಾರೆ. ನಿಮಗೆ ಇಂಡಿಪೆಂಡೆನ್ಸ್ ಇದೆ, ನೀವು ಸರೆಂಡರ್ ಮಾಡ್ಬೋದು, ನೀವು ರೀರೂಟ್ ಮಾಡ್ಬೋದು. ಅಂತಂದರೆ ನಿಮ್ಮನ್ನು ಯಾವ ಡೈರೆಕ್ಷನ್ಗೂ ಕೂಡ ನೀವು ಕಂಟ್ರೋಲ್ ಮಾಡೋ ಅವಶ್ಯಕತೆ ಇಲ್ಲ. There is no control over direction, ಓಕೆನಾ? ನಿಮಗೆ ಯಾರು ಕೂಡ ಫೋರ್ಸ್ ಮಾಡಿ ಓಕೆ ಸ್ಟಾಪ್ ಮಾಡೋನು ಅವಶ್ಯಕತೆಯೂ ಇಲ್ಲ. ನಿಮಗೆ ಆ ದೇವರೇ ದಾರಿ ತೋರಿಸ್ತಾನೆ, ಅದನ್ನು ನಂಬಿ. ನೀವು ಔಟ್ಕಮ್ಸ್ನ ಫೋರ್ಸ್ ಮಾಡೋದು ಸ್ಟಾಪ್ ಮಾಡಿ. ಓಕೆ, ನಾನು ಇಲ್ಲಿ ಇವಾಗ ನನ್ನ ಪರ್ಸನ್ನ ಬಿಟ್ಬಿಟ್ರೆ ನಾನು ಒಂಟಿ ಆಗ್ಬಿಡ್ತೀನಪ್ಪ, ನನ್ನ ಪರ್ಸನ್ ನಾನು ರಿಲೀಸ್ ಮಾಡಿಬಿಟ್ರೆ ನನ್ನ ಜೀವನನೇ ಇಲ್ಲ, ಮುಗ್ದೋಯ್ತು, ಈ ರೀತಿ ಯೋಚನೆಗಳಿರುತ್ತೆ. ಅದನ್ನ ಸ್ಟಾಪ್ ಮಾಡಿ. ನಿಮ್ಮ ಒಂದು ಲೈಫ್ನ ರೀರೂಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇವಾಗ ಯಾವುದೋ ಒಂದು ದಾರಿಲಿ ಹೋಗ್ತಾ ಇರ್ತೀರ ಕಾರಲ್ಲಿ, ಅದು ಹಿಂಗೆ ಹೋದರೆ ಮತ್ತೆ ವಾಪಸ್ ನಿಮಗೆ ದಾರಿ ಗೊತ್ತಿರುತ್ತಾನೆ ವಾಪಸ್ ಹಿಂಗೆ ತಿರುಗಿಸ್ಕೊಂಬರೋಕ್ಕೆ. ಅದೇ ರೀತಿ ನಿಮ್ಮ ಲೈಫ್ ಕೂಡ. Trust divine. ನಿಮಗೆ ದೇವ್ರು ಎಲ್ಲೊಂದು ಕಡೆ ಕರ್ಕೊಂಡು ಹೋಗಕ್ಕೆ ನೋಡ್ತಾ ಇದ್ದಾರೆ, ಬಟ್ ನೀವು ಅದನ್ನು ಮಾತ್ರ ಮಾಡ್ತಾ ಇಲ್ಲ, ಅದು ಬಿಟ್ಟು ಇನ್ನೆಲ್ಲ ಮಾಡ್ತೀರಾ. ಕೆಲವೊಂದು ಸತಿ ನೀವು ಸ್ಟಕ್ ಆಗಿರೋದೇ ಒಂದು ಪ್ರೊಟೆಕ್ಷನ್ ಆಗಿರುತ್ತೆ, ಓಕೆನಾ? ಸೊ ಇವ್ರಿಗೆ ಯಾಕಿದೆ ಇದೆ ಕಾರ್ಲೆಸ್ ಏನಕ್ಕಿದೆ universe? Embrace. You are very independent. ನಿಮಗೆ ಖುದ್ದಾಗಿ ಗೈಸ್ ಎರಡೆರಡು ಏಸಸ್ ಇದೆ. Okay, so guys be careful because aces ಎರಡು ಬಂದಿದೆ. You have to be very careful here. And also ನಿಮಗಿಲ್ಲಿ ಮೇಜರ್ ಆರ್ಕನ ಕಾರ್ಡ್ಸ್ ಕೂಡ 1 2 3 4 ಬಂದಿದೆ. ಅಂತಂದರೆ ನಿಮ್ಮ ಲೈಫಲ್ಲಿ ಇದೊಂದು ದೊಡ್ಡ event, it's not a small thing. ಇದು ಡೈಲಿ ರೂಟೀನ್ದಲ್ಲ, ಇದೇನು ರೀಡಿಂಗ್ ಬಂದಿದೆ ಎಲ್ಲ ತುಂಬ ದೊಡ್ಡದಾಗಿ ಬಂದಿದೆ ನಿಮಗೆ.
ಓಕೆನಾ? ಸೊ ಟೂ ಏಸ್ ಇದೆ, like someone is tricking you, ಅದಂತೂ ಸತ್ಯ. ಇಲ್ಲಿ ಯಾರಿಗೆ ಯಾರ ಜೊತೆ ನಿಮ್ಗೆ ರೀಡಿಂಗ್ ರೆಸೊನೇಟ್ ಆಗ್ತಿದೆ ಅಲ್ಲ, ಆ ಪರ್ಸನ್ ನಿಮ್ಮನ್ನ ಟ್ರಿಕ್ ಮಾಡ್ತಿದ್ದಾರೆ, ಅದೊಂದು ನೀವು ತಿಳ್ಕೊಳ್ಳಿ. ಸೊ ಇಲ್ಲಿ Ace of Swords with Goddess ಬಂದಿದೆ ಅಂತಂದರೆ you have your own choice. Like ನಿಮಗೆ ಒಂದು ತುಂಬ ಚೆನ್ನಾಗಿ ನೀವೆಲ್ಲ ಡಿಸೈಡ್ ಮಾಡ್ತೀರಾ, ತುಂಬ ಇಂಡಿಪೆಂಡೆಂಟಾಗಿ ಎಲ್ಲ ಮಾಡ್ತೀರಾ, ಅದರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಓಕೆನಾ? ಥಿಂಕ್ ಓನ್, ನಿಮ್ಮ ಸ್ವಂತದಿಂದ ನೀವು ಥಿಂಕ್ ಮಾಡಿ, ಓಕೆನಾ? ಆ್ಯಂಡ್ ಆಲ್ಸೋ ನಿಮಗೆ ಇಲ್ಲಿ ಯೂನಿವರ್ಸ್ ಹೇಳ್ತಾರೆ ಲವ್ ಟ್ರಯಾಂಗಲ್ ಬರ್ತಿದೆ ಅಂತಾರೆ, you have to choose yourself. It's not literal, but for some of you, you have to choose yourself. Like ನೀವು ಯಾರನ್ನೋ ಚೂಸ್ ಮಾಡೋದಕ್ಕಿಂತ ಅವ್ರ ಪ್ರಕಾರ ಜೀವಿಸ್ತೀನಿ ಅಥವಾ ಅವ್ರ ಇಷ್ಟದಂತೆ ಜೀವಿಸ್ತೀನಿ ಅನ್ನೋದಕ್ಕಿಂತ ನೀವು ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ಳೋದೇ ಇಲ್ಲಿ ಬೆಟರ್ ಆಗುತ್ತೆ. ಇಲ್ಲಿ ನೀವು ಯಾವ ಸಿಚುಯೇಷನಲ್ಲಿ ಇದ್ದೀರಾ ಅಂತಂದರೆ ನಿಮ್ಮ ಎನರ್ಜಿ ಡಿವೈಡ್ ಆಗಿದೆ, it's divided here, ಓಕೆನಾ? ನಿಮ್ಮನ್ನು ಯಾರೊಬ್ರು ಕಂಪ್ಲೀಟಾಗಿ ಚೂಸ್ ಮಾಡ್ಕೊಳ್ತಾ ಇಲ್ಲ, ಅಥವಾ ನೀವು ಎರಡು ಐಡೆಂಟಿಟಿ ಅಥವಾ ಎರಡು ಪಾತ್ಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿರ. ಸೊ ಇಲ್ಲಿ ಯೂನಿವರ್ಸ್ ನಿಮಗೆ ಏನು ಹೇಳ್ತೀರಾ ಅಂತಂದರೆ ಕಾಂಪೀಟ್ ಮಾಡೋದನ್ನ ಸ್ಟಾಪ್ ಮಾಡಿ, ಯಾವುದಕ್ಕೂ ಫೈಟ್ ಮಾಡಬೇಡಿ. ನಾನು ನಿಮ್ಮ ಪರ್ಸನ್ಗೆ ಯಾರೋ ಬೇರೆಯವ್ರ ಇಷ್ಟ ಇರಲ್ಲ, ಬೇರೆಯವರು ಇದು ಮಾಡ್ತೀರ ಅಂದರೆ ನೀವು ನಿಮ್ಮ ಪರ್ಸನ್ಗೆ ಫೈಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ರಿಲೀಸ್. ನಿಮ್ಮನ್ನು ಒಂದು ಈ ಒಂದು ಏನು ಟ್ರಯಾಂಗಲ್ ಇದೆ ನಿಮ್ಮ ಲೈಫಲ್ಲಿ, ಅದೊಂದು ಲವ್ ಟ್ರಯಾಂಗಲ್ ನಡೀತಾರೆ, ಅದರಿಂದ ಆಚೆ ತೊಗೊಂಬನ್ನಿ. ನಿಮಗೆ ಯಾವ್ದು ಬೇಕು ಅಂತ ಇರುತ್ತೆ ಅದಕ್ಕೆ ಯಾವುದೇ ಕಾರಣಕ್ಕೂ ಯಾವ ಕಾಂಪಿಟೇಷನ್ ಇರೋಲ್ಲ. ಅಂತಂದರೆ ನಿಮ್ಮ ಲೈಫಲ್ಲಿ if someone is meant for you, ಓಕೆನಾ, ಅದಕ್ಕೆ ಯಾವುದೇ ರೀತಿ ಕಾಂಪಿಟೇಷನ್ ಇರಲ್ಲ. ನಿಮ್ಮದು ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ನೀವು ಅದಕ್ಕೋಸ್ಕರ ಒದ್ದಾಡಬೇಕು ನಿಮ್ಮ ಪರ್ಸನ್ ಇಲ್ಲ ನನ್ನ ಬಿಟ್ಟು ಹೋಗಬೇಡ, ನಂಗೆ ಅದು ಮಾಡಬೇಡ, ಇದು ಮಾಡಿ ಬಿಟ್ಟಾಕ್ಬಿಡಿ, ಬೇಡ, ಓಕೆನಾ? ಸೊ ಲವ್ ಟ್ರಯಾಂಗಲ್ ಏನಕ್ಕೆ ಇದೆ ಗೈಡೆನ್ಸಲ್ಲಿ? See, there is someone else. ನಿಮ್ಮ ಲೈಫಲ್ಲಿ ಇಲ್ಲಿ ಬೇರೆ ಯಾರು ಇದ್ದಾರೆ. ಸೊ ಯೂನಿವರ್ಸ್ ಹೇಳ್ತಾರೆ ನಿಮ್ಮನ್ನು ನೀವು ಪ್ರಯಾರಿಟಿ ಆಗಿಡಿ, ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೋ ಒಂದು ಪರ್ಸನ್ ಎಂಟರ್ ಆಗ್ತಾಯಿರ ಅಂತ, ಬಟ್ ನೀವು ಅವ್ರಿಗೋಸ್ಕರ ನೀವು ಫೈಟ್ ಮಾಡಲ್ಲ. ಯಾರ್ದೋ ಲೈಫ್ ಹೆಂಗಾರು ಸತ್ತು ಹೋಗ್ಲಿ ಬಿಟ್ಬಿಡಿ, ನಿಮ್ಮ ಲೈಫ್ ನೀವು ಇವಾಗ ಪ್ರಯಾರಿಟಿ ಮಾಡಿ. ಯಾರು ನನ್ನ ಮಾತು ಕೇಳೋರಿಲ್ಲ, ಅದಂತೂ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆದರೂ ಕೂಡ ನಾನು ಬಡ್ಕೋತಾ ಇದ್ದೀನಿ, ಆಯಿತಾ? I know very well. Of course ನಿಮಗೆ ಕಂಪ್ಲೀಟಾಗಿ ಯಾರು ಎಷ್ಟೇ ಮೋಸ ಮಾಡಿದ್ರು, ಯಾರು ಎಷ್ಟೇ ದೋಖ ಕೊಟ್ಟರು ನಿಮಗೆ ಆ ಪರ್ಸನ್ನೇ ಬೇಕಾಗಿರುತ್ತೆ. I know, I know, I know. So ಇಲ್ಲಿ ನಿಯರ್ ಫ್ಯೂಚರ್ ಶಿಫ್ಟ್ ನೋಡೋದಾದರೆ ನಿಮಗೆ ಸತ್ಯಗಳು ಕಣ್ಮುಂದೆ ಬರ್ತವೆ, ಎಲ್ಲರ ಒಂದು ಮುಖವಾಡಗಳು ಬಯಲಾಗುತ್ತೆ ತುಂಬಾ ಬೇಗ, ತುಂಬಾ ಬೇಗ. ನಿಮಗೆ ಯಾರು ನಿಮ್ಮ ಮುಂದೆ ತುಂಬ ಒಳ್ಳೆಯವರಾಗಿ ನಡ್ಕೊಳ್ತಾ ಇದ್ದಾರೆ, ನಿಮ್ಮ ಹಿಂದೆ ಸಿನ್ಸಿಯರ್ ಆಗಿಲ್ಲ, ನಿಮ್ಮ ಮುಂದೆ ಯಾರು ನಗಾಡ್ತಾ ಇದ್ದಾರೆ ಬಟ್ ತುಂಬ ಜಲಸ್ ಆಗಿದ್ದಾರೆ, ಆ್ಯಂಡ್ ನಿಮ್ಗೆ ಕೆಲವೊಂದು ಡಿಸ್ಕಂಫರ್ಟ್ಗಳು ನಿಮಗೆ ಕ್ಲಾರಿಟಿನ ತಂದುಕೊಡುತ್ತೆ, ಓಕೆನಾ? ಇದು ನಿಮಗೆ ಸ್ವಲ್ಪ ಅದು ನೋವು ಆಗ್ಬೋದು, ಚುಚ್ಬೋದು, ಬಟ್ ಲಿಬ್ರೇಟ್ಸ್, ಓಕೆನಾ? ಸೊ ನಿಮ್ಮ ಕಣ್ಮುಂದೆ ತುಂಬ ಒಂದು ಬದಲಾವಣೆಗಳು ಬರ್ತಾಯಿದೆ. ಬದಲಾವಣೆ ಇನ್ the sense ನಿಮ್ಮ ಮುಂದೆ ಎಲ್ಲರ ಮುಖವಾಡಗಳು ಬೀಳ್ತಾ ಇದೆ, ಎಲ್ಲರ ಸತ್ಯಗಳು ನಿಮಗೆ ಗೊತ್ತಾಗ್ತದೆ. ಫೇಸ್ ಸ್ಮೆಲ್ಸ್ ಹಾಕಿದೆ ಯೂನಿವರ್ಸಲ್ಲಿ ನ್ಯೂ ಫ್ಯೂಚರ್. ಸಿ, ಫೈನಲಿ ಯೂನಿವರ್ಸೇ ಕೂಡ ಬರ್ತಾ ಇದ್ದಾರೆ, ಡಿವೈನೇ ನಿಮಗೆ ಬರ್ತಾ ಇದ್ದಾರೆ. ಇಲ್ಲ, ನಾನು ಬಂದು ಕೈ ಹಾಕಲೇಬೇಕು, ನಾನು ಇದು ಸರಿ ಮಾಡಲೇಬೇಕು ಅಂತ ಇಲ್ಲಿ ಡಿವೈನ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ ಗಾಯ್ಸ್. ಲಿಟ್ರಲಿ ಹೇಳ್ತಾ ಇದ್ದೀನಿ, ಎಷ್ಟು ಗೊತ್ತಾ, ಇದು 5ನೇ ಕಾರ್ಡ್. ಇದು ತುಂಬ ಮೇಜರ್ ಇವೆಂಟ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ, ತುಂಬ ಮೇಜರ್ ಇವೆಂಟ್, ದೊಡ್ಡ event. It's like a life lesson for you. ಇದು ಡೈಲಿ ಆಗುವಂಥದ್ದಲ್ಲ. ಈ ಒಂದು ನಿಮ್ಮ ಲೈಫಲ್ಲಿ ಇವಾಗ ಸಿಚುಯೇಷನ್ ನಡೀತಿದೆ ಅಥವಾ ನಡೆಯುತ್ತೆ ಅಥವಾ ಆಲ್ರೆಡಿ ನಡೆದಿದೆಲ್ಲ, ಇದು ಮತ್ತೆ ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ನೋವು ತಂದು ಕೊಡುತ್ತೆ, ಅದಂತೂ ಸತ್ಯ. Because ಇಲ್ಲಿ major event divine role play ಮಾಡ್ತೀರಾ ಅಂತಂದರೆ ಅಫ್ಕೋರ್ಸ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾರೆಲ್ಲ ನೋಡ್ತಾ ಇದ್ದಾರೆ ರೀಡಿಂಗ್, ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಇದು ನಿಮ್ಮ ಲೈಫಲ್ಲಿ ಬೇಕು ಅಂತಂದರೆ ಡಿವೈನೇ ಇದನ್ನೆಲ್ಲ ನಡೆಸ್ತಾ ಇದ್ದಾರೆ ನಿಮಗೆ ಪಾಠ ಕಲ್ಸೋಕ್ಕೆ. ನೀವು ಯಾವುದೋ ಒಂದು ಪರ್ಸನ್ಗೆ ತುಂಬ ಒಬ್ಸೆಸ್ಡ್ ಆಗಿರೋ, ತುಂಬ ಅಡಿಕ್ಟ್ ಆಗಿದ್ರೆ ಆ ಪರ್ಸನಿಂದ ಆಚೆ ತರೋದಕ್ಕೆ, ನಿಮ್ಮನ್ನು ನೀವು ಪ್ರಯಾರಿಟಿ ಮಾಡೋದಕ್ಕೆ ಇದನ್ನ ಮಾಡ್ತಿದ್ದಾರೆ. ಮತ್ತು ಇಲ್ಲ ನನಗೆ ಆ ಪರ್ಸನ್ನೇ ಬೇಕು ಅಂತಂದರೆ ನಿಮಗೆ ಇದಕ್ಕಿಂತ ದೊಡ್ಡ ನೋವು ಸಿಗುತ್ತೆ, ನಾನು ಈಗಲೇ ಹೇಳ್ತಾ ಇದ್ದೀನಿ, ಓಕೆನಾ? It's time for you to release that person. ಇದೊಂದು ವೇಕಪ್ ಕಾಲ್ ಆಗಿದೆ ನಿಮಗೆ. ಲಿಟ್ರಲಿ ಅಲಾರಾಮ್ ಹೆಂಗೆ ಬಡ್ಕೊಳ್ಳುತ್ತೆ ಅಲ್ವಾ ನಮ್ಮನ್ನ ಬೆಳಗ್ಗೆ ಎದ್ದೇಳ್ಸೋಕ್ಕೆ, ಹಂಗೆ ಈ ಡಿವೈನ್ ನಿಮಗೆ ಅಲಾರಾಮ್ ಕೊಡ್ತಾ ಇದ್ದಾರೆ. ವೇಕಪ್, ಇದು ಬೇಡ, ಎಚ್ಚೆತ್ಕೋ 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 ಅಂತ. ನೀವು ಮತ್ತು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಲಿಟ್ರಲಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಫೈನಲ್ ಔಟ್ಕಮ್ ಇದು ಗಿಫ್ಟ್ ಅನ್ಬೇಕು ಅಥವಾ ಡಿಸರ್ನ್ಮೆಂಟ್ ಅನ್ಬೇಕು ಗೊತ್ತಿಲ್ಲ. ಇದೊಂದು ಅವೇರ್ನೆಸ್ ಆಗಿರುತ್ತೆ. ಸೊ ಯೂನಿವರ್ಸ್, ನಾನು ಹೇಳಿದಾಗ ಯೂನಿವರ್ಸಲ್ಲಿ ಹೆಲ್ಪ್ ಮಾಡ್ತಾರೆ ನಿಮಗೆ. ಸೊ ಒಂದು ಡೆಡ್ ಎಂಡ್ ಸಿಚುಯೇಷನ್ಸ್ಗೆ ಇನ್ವೆಸ್ಟ್ ಮಾಡೋದು ಸ್ಟಾಪ್ ಮಾಡ್ತೀರಾ ಅಂತಾರೆ. ನಿಮ್ಗೆ ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರಲ್ಲಿ, ಇದರಲ್ಲಿ ಎಫರ್ಟ್ ಹಾಕೋದ್ರಲ್ಲಿ ಅರ್ಥನೇ ಇಲ್ಲ ಅನ್ನಿಸ್ಬಿಡುತ್ತೆ. ಸೊ ಯಾರ್ಯಾರೆಲ್ಲ ಯಾವ ನಿಮ್ಮ ಲೈಫಲ್ಲಿ ಯಾರ್ಯಾರೆಲ್ಲ ಚೇಂಜಸ್ ಆಗಲ್ಲಲ್ಲ ಅವರಿಗೆ ನೀವು ಸ್ಟಾಪ್ ಮಾಡ್ತೀರಾ, ವೆಯ್ಟ್ ಮಾಡೋದು ಸ್ಟಾಪ್ ಮಾಡ್ತೀರಾ. ಓಕೆ, ಏನು ಬದಲಾವಣೆ ಆಗಲ್ಲ ಇವ್ರಿಗೋಸ್ಕರ ನಾನು ಏನು ಸ್ಟಾಪ್ ವೆಯ್ಟ್ ಮಾಡೋದು ನನಗೆ ಅರ್ಥ ಇಲ್ಲ ಅನಿಸುತ್ತೆ. ನಿಮ್ಮ ಒಂದು ಟೈಮ್, ನಿಮ್ಮ ಒಂದು ಎನರ್ಜಿನೆಲ್ಲ ರಿಕ್ಲೇಮ್ ಮಾಡ್ತೀರಾ. ಸೊ ನೀವು ಏನು ಕಳ್ಕೊತೀರ ಅನ್ನೋದು ಬ್ಲೆಸ್ಸಿಂಗ್ ಅಲ್ಲ, ಬಟ್ ಏನು ಕಳ್ಕೊಳ್ಳೋದನ್ನ ಸ್ಟಾಪ್ ಮಾಡ್ತೀರಾ ಅನ್ನೋದು ಬ್ಲೆಸ್ಸಿಂಗ್. ವಾವ್, ನಂಗೆ ಇದು ಇಷ್ಟ ಆಯಿತು. It's like it isn't what you lose, okay, it's what you stop losing. ಅರ್ಥ ಆಗೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಅಂತಂದರೆ ನೀವು ಏನು ಕಳ್ಕೊಂಡ್ರಿ ಅನ್ನೋದಲ್ಲ, ಅಥವಾ ಇಲ್ಲಿವರೆಗೂ ಇನ್ನೇನು ಕಳ್ಕೊಬಾರ್ದು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದೇ ನಿಮ್ಮ ಬ್ಲೆಸ್ಸಿಂಗ್. ಓಕೆ, ಇಲ್ಲಿವರೆಗೂ ನಾನು ಇಷ್ಟನ್ನೆಲ್ಲ ಕಳ್ಕೊಂಡೆ, ಬಟ್ ಇನ್ನು ಮುಂದೆ ನಾನು ಇದು ಕಳ್ಕೊಳ್ಳಲ್ಲ ಅನ್ನೋದು ರಿಯಲೈಸೇಷನ್ ಆಗುತ್ತೆ. ಅದೇ ನಿಮಗೆ ಇಲ್ಲಿ ಇದಾಗುತ್ತೆ. ಸೊ ವೇಸ್ಟಿಂಗ್ ಟೈಮ್ ಏನಕ್ಕಿದೆ?
ಇಲ್ಲಿವರೆಗೂ ಮೋಸ ಸಿಕ್ಕಾಬಿಟ್ಟೆ ಹೋಗಿದ್ದೀರ. ಸೊ ಇನ್ನು ಮುಂದೆ ಮೋಸ ಹೋಗಬಾರ್ದು ಅನ್ನೋದೇ ನಿಮ್ಮ ಒಂದು ಕಲಿಕೆ. That's your final outcome. ಇನ್ನು ಯಾವುದೇ ಕಾರಣಕ್ಕೂ ಯಾರಿಂದನೂ ನಾನು ಮೋಸ ಹೋಗೋದಿಲ್ಲ ಅಂತ. ಸೊ ಬಾಟಮ್ ಆಫ್ the ಡೆಕ್ಕಲ್ಲಿ queen rising ಇದೆ ಅಂತಂದರೆ hidden truth of the reading, it's empowerment. ನಿಮಗೆ ಇವೆಲ್ಲ ಮೋಸ ಹೋದ್ಮೇಲೆ ನಿಮ್ಮನ್ನು ನೀವು ಹೆಂಗೆ ಎಂಪವರ್ ಮಾಡ್ಕೊಳ್ತೀರಾ, ನಿಮ್ಮನ್ನು ಹೆಂಗೆ ರೈಸ್ ಆಗ್ತೀರಾ ಅನ್ನೋದೇ ಇಲ್ಲಿ ತುಂಬ ಒಂದು ಸತ್ಯ, ದೊಡ್ಡ ಸತ್ಯ, ಓಕೆನಾ? ಸೊ ಇದೆಲ್ಲ ರಿಜೆಕ್ಷನ್ ಆಗಿರ್ಬೋದು, ಮೋಸ ಆಗಿರ್ಬೋದು, ಡಿಸೆಪ್ಷನ್ ಆಗಿರ್ಬೋದು, ಇಲ್ಯೂಷನ್ಸ್ ಆಗಿರ್ಬೋದು, ನೀವೆಲ್ಲರಿಗಿಂತ ಸ್ಟ್ರಾಂಗ್ ಆಗಿ ರೈಸ್ ಆಗ್ತೀರಾ, ತುಂಬ ವೈಸ್ ಆಗ್ತೀರಾ, ತುಂಬ ಅನ್ಟಚಬಲ್ ಆಗ್ತೀರಾ, ಓಕೆನಾ? ನಿಮ್ಮ ಒಂದು ಬೌಂಡ್ರಿ ಶಾರ್ಪ್ ಆಗುತ್ತೆ, ನಿಮ್ಮ ಒಂದು ಇಂಟ್ಯೂಷನ್ ಏನಿದೆ ಅದು ತುಂಬ ಹೈಟನ್ ಆಗುತ್ತೆ. ಆ್ಯಂಡ್ ನಿಮ್ಮ ಒಂದು ಸೆಲ್ಫ್ ವರ್ತ್ ಅನ್ನೋದು ನಿಮಗೆ ತುಂಬ ನೀಟಾಗಿ ಕಲ್ತ್ಕೊತೀರಾ. ಅದು ವಿತ್ ಮೆಜಿಷಿಯನ್ ಇರೋದ್ರಿಂದ you will start manifesting things. ನಿಮ್ಗೆ ಏನೇನೆಲ್ಲ ನೆಸೆಸರಿ ಇದೆ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತೀರಾ, ತುಂಬ ಸ್ಕಿಲ್ಫುಲ್ ಆಗ್ತೀರಾ, ಓಕೆನಾ? ಓಕೆ, ನನಗೆ ಇದು ನೆಸೆಸರಿ ಇಲ್ಲ, ಇದು ಬೇಡ, ಇದು ನಂಗೆ ನೆಸೆಸರಿ ಬೇಕು, ತುಂಬ ಚಾಲಾಕಿ ಆಗ್ತೀರಾ, ಓಕೆನಾ? ಸೊ ನಿಮಗೆ ಫೈನಲ್ ಮೆಸೇಜ್ ಏನು ಅಂತಂದರೆ, ಇದೊಂದು ಬ್ರೇಕ್ ಡೌನ್ ಅಲ್ಲ, actually it's a wakeup call, because I can see this. ಇದೊಂದು ವೇಕಪ್ ಕಾಲ್ ಇದೆ, ಪದೇ ಪದೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಯಾವುದೇ ಕಾರಣಕ್ಕೂ ಚಂದ್ರ ಸುಳ್ಳು ಹೇಳಲ್ಲ, ಮೂನ್ ಡಸಂಟ್ ಲೈ. ಇದು ರಿವೀಲ್ ಮಾಡುತ್ತೆ ನಿಮ್ಗೇನು ಚಂದ್ರ ಏನಿದೆ ಅದು ನಿಮಗೆ ರಿವೀಲ್ ಮಾಡುತ್ತೆ ಪ್ರತಿಯೊಂದೂ. ಸೊ ನೀವು ಯಾರನ್ನೂ ಕೂಡ, ಯಾವ ಜನನ್ನೂ ಕೂಡ, ಯಾವ ಪೀಪಲ್ನೂ ಕೂಡ ನೀವು ಲೂಸ್ ಮಾಡ್ತಿಲ್ಲ, ಬಟ್ ಒಂದು ಕೆಲವೊಂದು ಇಲ್ಯೂಷನ್ಸ್ಗಳೇನಿದೆ ಅದನ್ನ ಕಳ್ಕೊತಾ ಇದ್ದೀರಾ. ಕೆಲವೊಬ್ಬರ ಬಗ್ಗೆ ಒಂದು ನೀವಾಗ ನೀವೇ ಕೆಲವೊಂದು ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದೀರಾ, ಅವ್ರು ಅಲ್ದಲ್ಲಿರೋ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದೀರಾ, ಅದನ್ನೆಲ್ಲ ಕಳ್ಕೊತಾ ಇದ್ದೀರಾ. So what rises next is it will never beg to be chosen again. ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ನನ್ನನ್ನು ಚೂಸ್ ಮಾಡು, ನಾನು ಪ್ರಯಾರಿಟಿ ಮಾಡ್ಕೊ, ನನ್ನನ್ನು ಮ್ಯಾಟ್ರ್ ಮಾಡು ಅನ್ನೋದು ನೀವು ಯಾರನ್ನೂ ಕೂಡ ಬೆಗ್ ಮಾಡಲ್ಲ, ಓಕೆನಾ? So yeah, that was it for today I guess. ತುಂಬ ಚೆನ್ನಾಗಿತ್ತು ರೀಡಿಂಗ್, ತುಂಬ ಮೀನಿಂಗ್ಫುಲ್ ಆಗಿತ್ತು. ಇದನ್ನೇನಾದ್ರು ನೀವು ಇಷ್ಟೆಲ್ಲ ನೀಟಾಗಿ ಡೀಟೇಲಾಗಿ ತಿಳ್ಕೊಂಡು ಕೇರ್ಲೆಸ್ ಮಾಡಿದ್ರೆ ಇದೇ ಪ್ಯಾಟ್ರನ್ ನಿಮ್ಮ ಲೈಫಲ್ಲಿ ಕಂಟಿನ್ಯೂ ಆಗುತ್ತೆ. ಇಲ್ಲ ಮೇಡಮ್ ನನಗೆ ಒಂದು ಹೊಸ ಲೈಫ್ ಬೇಕು ಅನ್ನೋದಾದರೆ you have to change, you have to choose yourself. ಇದೊಂದು ವೇಕಪ್ ಕಾಲ್ ಆಗಿ ನಾನು ಕೂಡ ನಿಮಗೆ ರೀಡಿಂಗ್ ಕೊಟ್ಟಿದ್ದೀನಿ. ಆ್ಯಂಡ್ ಆಲ್ಸೋ ನಿಮಗೆ ಏನಾದ್ರು ಪರ್ಸನಲ್ ರೀಡಿಂಗ್ ಬೇಕು ಅಂದರೆ you can contact me. So yeah, thank you so much, love you all, take care, bye.